ನಾವು ಯಾವಾಗಲೂ ಕೆಟ್ಟದ್ದನ್ನು ತ್ಯಜಿಸಬೇಕು, ಒಳ್ಳೆಯದನ್ನು ಜಯಿಸಬೇಕು. ಮನುಷ್ಯ ತಾನು ಬೆಳೆಯುವ ಕ್ರಮದಲ್ಲಿ ಜೀವನಕ್ಕೆ ಬೇಕಾದ ಅಭ್ಯಾಸಗಳನ್ನು ಕಲಿತುಕೊಳ್ಳುತ್ತಾನೆ. ಹುಟ್ಟಿನಿಂದಲೇ ಸ್ವಾಭಾವಿಕವಾಗಿ ಅಳುವುದು, ಬೂರಲು ಬೀಳುವುದು, ನಗುವುದು, ನಡೆಯುವುದು, ಓಡುವುದು ಮುಂತಾದ ಭೌತಿಕ ಅಭ್ಯಾಸಗಳೆಲ್ಲವೂ ತಾನಾಗಿಯೇ ಬರುತ್ತದೆ. ತಂದೆ ತಾಯಿಯಿಂದ ಮಾತನಾಡುವುದು, ನಡೆಯುವುದು ಮುಂತಾದವುಗಳಿಂದ ಮಾನಸಿಕವಾಗಿಯೂ ಮಗು ಬೆಳೆಯುತ್ತದೆ. ಕ್ರಮಕ್ರಮವಾಗಿ ಒಳ್ಳೆಯದು ಕೆಟ್ಟದ್ದು ಇವುಗಳ ಬಗ್ಗೆ ಇರುವ ವ್ಯತ್ಯಾಸವನ್ನು ತಿಳಿಯುತ್ತದೆ. ಹಾಗೆಯೇ ಪ್ರಕೃತಿ ಸಹಜವಾಗಿ ಮಗು ದೊಡ್ಡವನಾಗಿ ಬೆಳೆಯುತ್ತಾನೆ. ಪ್ರಕೃತಿ ಕೂಡ ಎಲ್ಲ ಘಟ್ಟಗಳಲ್ಲೂ ಮನುಷ್ಯನಿಗೆ ಜ್ಞಾನವನ್ನು, ವಿಜ್ಞಾನವನ್ನು ಪ್ರತಿಯೊಂದು ಕ್ಷಣವೂ ಬೋಧಿಸುತ್ತಲೇ ಇರುತ್ತದೆ. ಹಾಗಾಗಿಯೇ ಬೋಧಿ ವೃಕ್ಷದ ಕೆಳಗೆ ಕುಳಿತು ತಪಸ್ಸು ಮಾಡಿದ ಬುದ್ಧನಿಗೂ ಜ್ಞಾನೋದಯವನ್ನು ಕರುಣಿಸಿತು. ಸೇಬಿನ ಗಿಡದ ಕೆಳಗೆ ಕುಳಿತಿದ್ದ ನ್ಯೂಟನ್ ತಲೆಯ ಮೇಲೆ ಬಿದ್ದ ಸೇಬು ಮೇಲೆ ಹೋಗದೆ ಕೆಳಗೆ ಏಕೆ ಜಾರಿ ಬಿತ್ತೆಂಬ ಜಿಜ್ಞಾಸೆಯನ್ನು ಅವನಲ್ಲಿ ಹುಟ್ಟಿಸಿತು. ಅದೇ ನ್ಯೂಟನ್ನಲ್ಲಿ ಗುರುತ್ವಾಕರ್ಷಣ ಸಿದ್ಧಾಂತ ಕಂಡುಹಿಡಿಯಲು ಪ್ರೇರೇಪಿಸಿತು. ತನ್ಮೂಲಕ ವಿಜ್ಞಾನದ ಬಾಗಿಲನ್ನು ತೆರೆಯಿತು. ಇನ್ನು ಚರಿತ್ರೆ ಬೋಧಿಸುವ ಪಾಠಗಳಲ್ಲಿ ಅದರಲ್ಲೂ ಮುಖ್ಯವಾಗಿ ರಾಮಾಯಣ ರಾಮನ ಮೂಲಕ ಸದ್ಗುಣ ಸಂಪತ್ತನ್ನು ಕೊಟ್ಟಿತು. ಮಹಾಭಾರತದ ಪಾಂಡವರ ಮೂಲಕ ಸಹನೆ, ನೈತಿಕತೆ, ಸತ್ಯ ಮುಂತಾದವುಗಳನ್ನು ಬೋಧಿಸಿತು. ನಮ್ಮಲ್ಲಿ ಎಷ್ಟೇ ಒಳ್ಳೆಯ ಗುಣಗಳಿದ್ದರೂ ಒಂದು ಕೆಟ್ಟ ಗುಣವಿದ್ದರೆ ಸಾಕು, ಒಳ್ಳೆಯದನ್ನು ನುಂಗಿ ಹಾಕುತ್ತದೆ. ಅದೇ ನಮ್ಮ ಪತನಕ್ಕೆ ನಾಂದಿಯೂ ಆಗುತ್ತದೆ. ರಾವಣ ಅಂತಹ ಶಿವಭಕ್ತನಾದರೂ ಅವನ ಪರಸ್ತ್ರೀ ವ್ಯಾಮೋಹ ಪತನದ ದಾರಿ ತೋರಿಸಿತು. ಕೌರವರ ಅಸೂಯೆ, ಜೂಜಾಟ ಕೂಡ ಅವರ ಪತನಕ್ಕೆ ನಾಂದಿಯಾಯಿತು. ಕುಟುಂಬ, ಸಂಸ್ಕೃತಿ, ಸಂಪ್ರದಾಯಗಳು ಮನುಷ್ಯ ಹೇಗೆ ಜೀವಿಸಬೇಕೆಂಬುದನ್ನು ನಿರ್ದೇಶಿಸುತ್ತವೆ. ನೈತಿಕ ಮೌಲ್ಯಗಳು, ಪರಂಪರೆ, ಮಾನವ ಸಂಬಂಧಗಳನ್ನು ಕಲಿಸುತ್ತವೆ. ಇವೆಲ್ಲವೂ ಮನುಷ್ಯನಿಗೆ ಸದಾ ಒಂದು ಹೊಸ ಪಾಠವನ್ನೇ ಕಲಿಸುತ್ತಿರುತ್ತದೆ. ಅದನ್ನು ಅಳವಡಿಸಿಕೊಂಡರೆ ಅದೇ ಅಭ್ಯಾಸವಾಗುತ್ತದೆ. ಅಭ್ಯಾಸವೆನ್ನುವುದು ಒಂದು ಹಗ್ಗವಿದ್ದಂತೆ. ಪ್ರತಿದಿನ ಸದ್ಭಾವನೆಯಿಂದ ಒಂದೊಂದನ್ನು ನೂಲುತ್ತಾ ಹೋದರೆ ನಮ್ಮ ಆಯಸ್ಸನ್ನು ಬೆಳೆಸುವ ದೃಢವಾದ ಹಗ್ಗ ತಯಾರಾಗುತ್ತದೆ. ಆದರೆ ಅವು ಕೆಟ್ಟ ಭಾವನೆಗಳಾದರೆ ಬಲಹೀನವಾದ ಅಲ್ಪಾಯಸ್ಸು ಹೊಂದಿದ ಹಗ್ಗದಂತೆ.
ಜೀವನವಾಗುತ್ತದೆ ಎಂದು ಆರೋಗ್ಯ ನಿಪುಣರು ಹೇಳುತ್ತಿದ್ದಾರೆ. ಯಾವುದನ್ನಾದರೂ ಸ್ವೀಕರಿಸಲು ತಿಳಿದಾಗ ತಿಳಿಸುವುದು ತಿಳಿಯಬೇಕು. ಕಾಶಿಗೆ ಹೋದಾಗ ನಾವು ಗಂಗೆಯಲ್ಲಿ ನಮಗಿಷ್ಟವಾದ ಯಾವುದನ್ನಾದರೂ ಬಿಟ್ಟು ಬಿಟ್ಟಿದ್ದೇವೆಂದು ಹೇಳಿಕೊಳ್ಳುತ್ತೇವೆ. ಆದರೆ ನಮ್ಮೊಳಗಿನ ದುರ್ಗುಣಗಳನ್ನು, ಕೆಟ್ಟ ಬುದ್ಧಿಯನ್ನು ತ್ಯಜಿಸಿದ್ದೇವೆಂದು ಹೇಳಲಾರೆವು. ಹಾಗೆಯೇ ಮನುಷ್ಯನಿಗೆ ಎಷ್ಟು ಕಾಲವಾದರೂ ಜೀವಿಸಿಯೇ ಇರಬೇಕೆಂಬ ಅಸೂಯೆ ಹೊರತು ಶರೀರ ತ್ಯಜಿಸುವುದು ನೆನಪಿನಲ್ಲಿ ಇರುವುದಿಲ್ಲ. ಮನುಷ್ಯನಿಗೆ ಸುಖ ಕೊಡುವ ಯಾವ ವಿಷಯವನ್ನು ಮನುಷ್ಯ ತ್ಯಜಿಸಲು ಇಷ್ಟಪಡುವುದಿಲ್ಲ. ನಮ್ಮ ಶರೀರ, ಬುದ್ಧಿ, ಆಧ್ಯಾತ್ಮಗಳನ್ನು ನಿರ್ವೀರ್ಯ ಮಾಡುವ ಯಾವುದನ್ನಾದರೂ ಸರಿಯೇ ನಾವು ವಿಷವೆಂದು ಭಾವಿಸಬೇಕು ಎನ್ನುತ್ತಾರೆ ಸ್ವಾಮಿ ವಿವೇಕಾನಂದ. ತ್ಯಜಿಸುವುದು ಎಂದರೆ ಬೇಡದ ಅಭ್ಯಾಸಗಳನ್ನು ಬಿಟ್ಟು ಅದರ ಸ್ಥಾನದಲ್ಲಿ ಒಳ್ಳೆಯ ಅಭ್ಯಾಸಗಳನ್ನು ಸ್ವೀಕರಿಸಬೇಕೆಂದು. ಇದು ಇದ್ದಕ್ಕಿದ್ದಂತೆ ಒಮ್ಮೆಗೆ ನಮ್ಮ ವರ್ತನೆಯಲ್ಲಿ ಬದಲಾವಣೆ ತರುವುದಿಲ್ಲ. ಅಭ್ಯಾಸವಾಗಿ ಅದರಲ್ಲಿ ಪರಿಣಿತಿ ಹೊಂದಿದ ಮೇಲೆ ನಮ್ಮಲ್ಲಿಯ ಹಳೆಯ ಅಭ್ಯಾಸಗಳನ್ನು ಬಿಟ್ಟು ಹೊಸ ಅಭ್ಯಾಸಗಳಿಗೆ ಬಾಗಿಲು ತೆರೆಯಬೇಕು. ಇದು ನಿರಂತರವಾಗಿ ನಡೆಯಬೇಕಾದುದು. ನಮ್ಮ ಗೆಲುವಿಗೆ ಅಡ್ಡ ಬರುವ ಕೆಟ್ಟ ಅಭ್ಯಾಸಗಳನ್ನು ತ್ಯಜಿಸಬೇಕಾದರೆ ಮೊದಲು ಹೊಸ ಅಭ್ಯಾಸಗಳನ್ನು ಸ್ವೀಕರಿಸಲು ಭಯಪಡುವ ಅಂಶಗಳನ್ನು ತೊಲಗಿಸಬೇಕು. ಕೆಲವು ಅಭ್ಯಾಸಗಳು ಒಳ್ಳೆಯದೇ ಆದರೂ ಅವುಗಳ ಮೇಲೆ ನಿಯಂತ್ರಣವಿಲ್ಲದಿದ್ದರೆ ಅಧೋಗತಿಯಂತೆ ಎಳೆದೊಯ್ಯುತ್ತವೆ. ಯಾವುದೇ ಆಗಲಿ ಅಭ್ಯಾಸವಾಗಿ ಇರಬೇಕೇ ವಿನಃ ವ್ಯಸನವಾಗಬಾರದು. ಹಿಂದೂಗಳ ಹಬ್ಬಗಳಲ್ಲಿ ಮುಖ್ಯವಾದವು 3 ದಿನಗಳು ಆಚರಿಸುವ ಹಬ್ಬಗಳೇ. ಮೊದಲನೆಯ ದಿನ ಲೌಕಿಕವಾಗಿ ಇರುವ ವ್ಯರ್ಥ ಪದಾರ್ಥಗಳನ್ನು ಬೆಂಕಿಯಲ್ಲಿ ಹಾಕುತ್ತೇವೆ. ಅಂದರೆ ಕೆಟ್ಟದ್ದನ್ನು ತ್ಯಜಿಸಿ ಗೆಲುವನ್ನು ಕೊಟ್ಟು ಒಳ್ಳೆಯದನ್ನು ಸ್ವಾಗತಿಸಲು ಸಿದ್ಧವಾಗಿ ಇದ್ದೇವೆಂದು ಹೇಳಲು ಸಂಕೇತವಾಗಿ ಅದನ್ನು ಭಾವಿಸುತ್ತೇವೆ. ಸಂಕ್ರಮಣ ಎಂದರೆ ಬದಲಾಗಲು ಇಷ್ಟಪಡುವುದೇ ಅಥವಾ ಬದಲಾವಣೆಗೆ ಸಿದ್ಧವಿರುವುದೇ. ಧನ್ಯವಾದಗಳು.